ನೀವು ನೋಡ್ತಾ ಇದ್ದೀರಾ ಮೈಕ್ರೋಬಿ ಟಿವಿ, ನಾನು ಶ್ವೇತಾ ಕಲ್ಕಣಿ. ರೈತ ಬಾಂಧವರೇ, ಶುಂಠಿ ಬೆಳೆಗೆ ಗೊಬ್ಬರ ಯಾಕೆ ಹಾಕಬೇಕು? ಹಾಕಿದ್ರೆ ಏನೆಲ್ಲ ಲಾಭ ನಷ್ಟ? ಗೊಬ್ಬರ ಹಾಕದೇನೆ ಶುಂಠಿ ಬೆಳೆಯಕ್ಕಾಗೋದಿಲ್ವಾ? ಗೊಬ್ಬರ ಇಲ್ದೇನೆ 50ರಿಂದ 60 ಮರಿಗಳನ್ನ ತೆಗೆದುಕೊಳ್ಳೋಕೆ ರೈತರಿಂದ ಸಾಧ್ಯ ಆಗೋದಿಲ್ವಾ? ಇದ್ರ ಜೊತೆಗೆ ಮತ್ತೊಂದು ದುರಂತ ಏನು ಅಂತ ಅಂದ್ರೆ, ಕೀಟನಾಶಕ ಬಳಸದೇನೆ ಕೀಟಬಾಧೆ ಮತ್ತು ರೋಗ ಬಾಧೆಯಿಂದ ಮುಕ್ತಿ ಪಡೆಯೋದಕ್ಕಾಗಂಗಿಲ್ವಾ ನಮ್ಮ ರೈತರು ಅಂತ ಹೇಳಿ ಇಲ್ಲೊಬ್ಬ ಕೃಷಿಕ ಗೊಬ್ಬರ ಇಲ್ದೇನೆ ಶುಂಠಿ ಬೆಳೆ ಬೆಳೆಯೋಕೆ ಮುಂದಾದ್ರು. ಹಾಗಾದ್ರೆ ಈಗ ಆ ತೋಟ ಹೇಗಿದೆ? ಆ ತೋಟದಲ್ಲಿ ಏನಾದ್ರೂ ಕೀಟಬಾಧೆ ರೋಗಬಾಧೆ ಏನಾದ್ರೂ ಇದೆನಾ? ಇದ್ರೂನು ಆ ರೈತ ಯಾವ ರೀತಿಯಾಗಿ ನಿರ್ವಹಣೆ ಮಾಡ್ಕೊಂಡ್ರು? ಜೊತೆಗೆ ಗೊಬ್ಬರ ಇಲ್ದೇನೆ ಬೆಳೀತಾ ಇರ್ತಕ್ಕಂಥ ಈ ರೈತ ಮಾಡಿರುವ ಖರ್ಚೆಷ್ಟು, ನಿರೀಕ್ಷಿಸುತ್ತಿರುವಂತಹ ಇಳುವರಿ ಎಷ್ಟು? ಇದರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಮೊದಲನೇದಾಗಿ ಆ ತೋಟದ ಪರಿಚಯ ಮಾಡಿಕೊಡಲು ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್. ಪ್ರಜ್ವಲ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam. ನಮಸ್ತೆ.
ಹೇಗಿದ್ದೀರಾ?
ಸೂಪರ್ ಮೇಡಮ್, ನೀವು?
ನಾನು ಚೆನ್ನಾಗಿದ್ದೀನಿ. ತೋಟದ ಪರಿಚಯ ಮಾಡ್ಕೊಡ್ತೀರಾ ಈಗ?
ಹಾಂ ಮೇಡಮ್, ನಾವು ಪಿರಿಯಾಪಟ್ಟಣ ತಾಲೂಕು ಈಜಿ ಕೊಪ್ಪಲು ಗ್ರಾಮದಲ್ಲಿದ್ದೀವಿ ಮೇಡಮ್.
ಹ್ಮ್ ಓಕೆ.
ಕೃಷಿಕನ ಹೆಸರು ಬಂದು ದಿಲೀಪ್ ಅಂದ್ಬಿಟ್ಟು.
ದಿಲೀಪ್ ಅವರು.
ಹಾಂ, ಸೊ ಮೂಲತಃ ಇವರು ಬ್ಯಾಂಗ್ಳೂರಿನಲ್ಲಿ ಬಿಫೋರ್ ಕೋವಿಡ್ ಅವ್ರು ವರ್ಕ್ ಮಾಡ್ತಾ ಇದ್ರು.
ಹ್ಮ್
ಆಫ್ಟರ್ ಅದರಿಂದ ಆಗಿನ ಸಮಸ್ಯೆಗೆ ಅವರು ಮತ್ತೆ ಅವ್ರ ಊರಿಗೆ ಮರಳಿ ಕೃಷಿಕನಾಗ್ಬೇಕು ಅಂತ ಆಸೆ ಇಟ್ಟು ಬಂದಿರೋದು ಮೇಡಮ್.
ಹ್ಮ್ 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 ಹ್ಮ್
ಸೊ ಈಗ ನಾವೇನ್ ನೋಡ್ತಿದ್ವಿ, ಇದು 1 ಎಕರೆ ಶುಂಠಿ ಪ್ಲಾಟ್ ಇಲ್ಲಿ ಮೇಡಮ್. ಇಲ್ಲಿ
ಹಾಂ ಹಾಂ ಹಾಂ
ಫಸ್ಟ್ ಟೈಮು ಕೃಷಿಗೆ ಇಳಿದಿದ್ದಾರೆ, ಅದು ಸಾವಯವ ಕೃಷಿನ ಅಳವಡಿಸ್ಕೊಂಡಿದ್ದಾರೆ ಮೇಡಮ್.
ಓಕೆ, ಈಗ ರೈತರೊಂದಿಗೆ ಮಾತನಾಡೋಣವಾ ಸರ್?
ಹಾ ಮೇಡಮ್, ಮಾತಾಡ್ಬೋದು.
ಓಕೆ, ನಮಸ್ತೆ ಸರ್.
ಸರ್ ಮೇಡಮ್ ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ? ಜೋರಾಗಿ ಮಾತನಾಡಿ.
ನಾನು ಚೆನ್ನಾಗಿದ್ದೀನಿ ಮೇಡಮ್.
ಯಾಕಂದ್ರೆ ಇವತ್ತು ಯಶಸ್ವಿ ಕೃಷಿಕ ನೀವೀಗ. ನಿಮ್ಮ ಧೀರತನ, ನಿಮ್ಮ ದಿಟ್ಟತನ, ನಿಮ್ಮ ಮಾತುಗಳು ನಮ್ಮ ರೈತರಿಗೆ ಪ್ರೇರಣೆ.
ಹಾಂ ಮೇಡಮ್.
ಸೊ ಹಾಗಾಗಿ ಜೋರಾಗಿ ಮಾತನಾಡಿ.
ಹಾಂ ಮೇಡಮ್. Okay madam.
Okay, ಯಾಕೆ ಬಂತು ಹಠ? ಗೊಬ್ಬರ ಇಲ್ದೇನೂ ಶುಂಠಿ ಬೆಳಿಬಹುದು ಅನ್ನುವಂಥ ಆಲೋಚನೆ ಯಾಕೆ ಬಂತು?
ಮೇಡಮ್ ಇಲ್ಲ, ಲಾಸ್ಟ್ ಟೈಮ್ ನಾವು ಕೆಮಿಕಲಲ್ಲೇ ಮಾಡಿ, ಇದು ನಾನು ಸೆಕೆಂಡ್ ಟೈಮ್ ಶುಂಠಿ ಹಾಕ್ತಾ ಇರೋದು ನಾವು.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಟೈಮ್ ನಾವು ಕೆಮಿಕಲಲ್ಲೇ ಮಾಡಿದ್ದು.
ಹ್ಮ್
ಸೊ ನಮಗೆ ಫೇಸ್ಬುಕ್ ವಿಡಿಯೋಗಳಲ್ಲಿ ಸ್ವಲ್ಪ ನೋಡ್ತಾ ನೋಡ್ತಾ ನಮಗೆ ಸಾವಯವ ಬಗ್ಗೆ ಇಂಟ್ರೆಸ್ಟ್ ಬಂತು ಮೇಡಮ್.
ಓಕೆ.
ಹಂಗಾಗಿ ಯಾಕೆ ಇದನ್ನ ಮೊದಲನೇ ಬಾರಿ ನಾನು ಯಾಕೆ ಇದನ್ನ ಯೂಸ್ ಮಾಡಬಾರ್ದು ನೋಡೋಣ ಒಂದ್ಸರಿ.
ಹ್ಮ್
ಈಗ ಎಷ್ಟು ವರ್ಷದಿಂದ ನಾವು ಕೆಮಿಕಲ್ ಮಾಡಿದೀವಲ್ವಾ, ಇದು ತುಂಬ ನಮ್ಮ ತಾತಿನ ಕಾಲದ ನಮ್ಮ ತಂದೆಯವರೆಲ್ಲ ಮಾಡಿದ್ದಾರೆ.
ಹ್ಮ್
ನಾವು ಒಂದ್ಸರಿ ಸಾವಯವಕ್ಕೆ ಅದನ್ನ ಮಾಡಿ ನೋಡೋಣ, ಒಂದ್ಸರಿ ಅದು ಅನುಭವ ತಿಳ್ಕೊಳ್ಳೋಣ ಅಂದ್ಬಿಟ್ಟು ಈ ಸರಿ ಫಸ್ಟ್ ಟೈಮ್ ನಾನು ಮಾಡಿ ಅದೇ ಹೇಳಿದ್ರಲ್ಲ ಸರ್ ನಮ್ಮ ಪ್ರಜ್ವಲ್ ಸರು, ನಾನು ಲಾಸ್ಟ್ ಇಯರ್ ಬೆಂಗಳೂರಲ್ಲಿದ್ದು ಕೋವಿಡಿಂದ ಇಲ್ಲೇ ಉಳ್ಕೊಂಡಿದ್ದೀನಿ.
ಹ್ಮ್ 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 ಓಕೆ.
ಹಾಗಾಗಿ ಈ ಸರಿ ಕೃಷಿಗೆ ಮಾಡೋಣ ಅಂತ ಒತ್ತು ಕೊಟ್ಟು
ಹ್ಮ್
ಸಾವಯವಕ್ಕೆ ಇದು ಮಾಡಿದೆ ಮೇಡಮ್.
ಓಕೆ, ಈಗ ಅನಿಸ್ತಾ ಗೊಬ್ಬರ ಇಲ್ದೇನೂ ಶುಂಠಿ ಬೆಳಿಬಹುದು ಅಂತ?
ಏನು ಮೇಡಮ್?
ಈಗ ಅನಿಸ್ತಾ ನಿಮಗೆ ಗೊಬ್ಬರ ಇಲ್ದೇನೂ ಶುಂಠಿ ಬೆಳಿಬಹುದು ರೈತರು ಅಂತ?
ಹೌದು, 100% ಬೆಳಿಬಾರ್ದು ಮೇಡಮ್, 200% ಬೆಳಿಬೋದು. ನಾನೇ ಉದಾಹರಣೆ ಇದ್ದೀನಿ ಇಲ್ಲಿ, ಆನ್ ಸ್ಪಾಟ್ ಪ್ಲಾಟೇ ಉದಾಹರಣೆ.
ಹ್ಮ್ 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 ಓಕೆ ಸರ್, ಹಾಗಾದ್ರೆ ಈಗ ನೀವು ಗೊಬ್ಬರ ಹಾಕಿಲ್ಲ ಅಲ್ವಾ? ಓಕೆ, ಈಗ ತೋಟದಲ್ಲಿ ಏನಾದ್ರೂ ಕೀಟ ಬಾಧೆ ರೋಗ ಬಾಧೆ ಏನಾದ್ರೂ ಸುಳಿದಿದೆನಾ ತೋಟದಲ್ಲಿ?
ಒಂದು ಕಾಳು ನಾನು ರಾಸಾಯನಿಕ ಗೊಬ್ಬರ ಇಲ್ಲ ಮೇಡಮ್, ಸ್ಟಾರ್ಟಿಂಗ್ ಅದು ಬೆಳೆಗೆ ಬರೋದು ಸಹಜ, ರೋಗ ಬಾಧೆ ಅಥವಾ ಕೀಟನಾಶಕಗಳ ಬಾಧೆ.
ಓಕೆ. ಹಾ ಹಾ ಹಾ
ಅದಕ್ಕೆ ನಮ್ಮ ಪ್ರತಿನಿಧಿಗಳಾದಂಥ ಪ್ರಜ್ವಲ್ ಸರಿಂದ ಅದಕ್ಕೇನು ಸ್ಪ್ರೇ ಬೇಕು ಮತ್ತು PIB ಅದೆಲ್ಲ ಸ್ಪ್ರೇ ಮಾಡಿದ್ವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅದು ಕೀಟನಾಶಕಗಳು ಅದು ಕಂಟ್ರೋಲ್ ಆಗಿದೆ ಮೇಡಮ್. ಅದು
ಓಕೆ, ಅಂದ್ರೆ ನೀವು ತೋಟಕ್ಕೆ ಯಾವುದೇ ಸ್ಪ್ರೇ ಆಗಿರ್ಬೋದು, ಕೀಟನಾಶಕ ಬಳಸಿಲ್ಲ?
ಯಾವುದು ಬಳಸಿಲ್ಲ ಮೇಡಮ್, ರಾಸಾಯನಿಕವಾಗಿ ಸ್ಪ್ರೇಗಳು ಯಾವುದು ಒಂದು ಚೂರು ಬಳಸಿಲ್ಲ, ಒಂದು ಕಾಳ ಗೊಬ್ಬರ ಬಳಸಿಲ್ಲ. ಎಲ್ಲ ನಿಮ್ಮ ಡಾಕ್ಟರ್ ಸಾಯಿಲು ಮತ್ತು PIB, ನಾಟಿ ಹಸುವಿನ ಗಂಜಲ ಮತ್ತು ಸ್ಲರಿ ಕೊಟ್ಟಿದ್ದೀವಿ ಮೇಡಮ್, ಒಂದು ಪೊಟ್ಯಾಶ್ ಸ್ಲರಿ, ಸ್ಲರಿ.
ಓಕೆ. ಹ್ಮ್ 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 ಓಕೆ ಓಕೆ ಓಕೆ, ನೀವಾಗ್ಲೇ ಹೇಳಿದ್ರಲ್ಲ ಈ ಕೀಟಬಾಧೆ ರೋಗಬಾಧೆ ಅನ್ನೋದು ಕೆಲವೊಮ್ಮೆ ಸಹಜ ಅಂತ ಹೇಳಿದ್ರಲ್ಲ, ಆ ಸಹಜ ಅನ್ನೋ ಮಾತು ಸಾವಯವ ಕೃಷಿಯಲ್ಲೂ ಯಾಕೆ ಬರುತ್ತೆ ಅನ್ನೋದಾದ್ರೆ ವಾತಾವರಣ ಯಾವಾಗ ಹೆಂಗಿರುತ್ತೆ ಅಂತ ಗೊತ್ತಾಗೋದಿಲ್ಲ ಸರ್.
ಹಾಂ ಮೇಡಮ್.
ವಾತಾವರಣ ವೈಪರೀತ್ಯ ಆದಾಗ ಕೆಲವೊಮ್ಮೆ ಮಂದಹಾಸ, ಇವಾಗ ನೋಡಿ ಸೈಕ್ಲೋನ್ ಇದೆ ಅಂತೆ ನಿಮ್ಮ ಒಂದು ಪ್ರದೇಶದಲ್ಲಿ, ಸೊ ಇಲ್ಲೆಲ್ಲ ಬಿಸಿಲಿದೆ ಅಲ್ವಾ?
ಹಾಂ ಹಾಂ ಮೇಡಮ್. ಹಾಂ ಮೇಡಮ್, ಇದೆ ಮೇಡಮ್.
ಸೊ ಇಂತಹ ವಾತಾವರಣ ಸೃಷ್ಟಿ ಆದಾಗ ಕೆಲವೊಮ್ಮೆ ಕೀಟಬಾಧೆ ರೋಗಬಾಧೆ ಅಪ್ಪಳಿಸೋ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಹಾಂ ಮೇಡಮ್.
ಸೊ ಈಗ ಇದೇ ಕೀಟಬಾಧೆ ರೋಗಬಾಧೆ ರಾಸಾಯನಿಕದಲ್ಲಿ ಬಂದಿದ್ರೆ ಅದನ್ನ ನೀವು ಯಾವ ರೀತಿಯಾಗಿ ಈಗ ಕಂಟ್ರೋಲ್ ಮಾಡ್ಕೊಂತಾ ಇದ್ರಿ, ನಿಯಂತ್ರಣ ಮಾಡ್ತಾ ಇದ್ರಿ?
ಹಾಂ, ಅದರಲ್ಲಿ ಮೇಡಮ್ ಅದೇ ಈಗ ಅಂಗಡಿಯವ್ರ ಹತ್ರ ಡೀಲರ್ ಹತ್ರ ಹೋಗ್ತಾ ಇದ್ದೆ, ಅವ್ರು ಏನು ರೇಟಲ್ಲಿ ಏನು ಇದು ಸ್ಪ್ರೇ ಕೊಡ್ತಾರೆ ಅದನ್ನೇ ಹೊಡಿತಾ ಇದ್ದೆ, ಇಷ್ಟೊಂದು ಮಾಹಿತಿ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಖರ್ಚು ಇದಕ್ಕೂ ನಮಗೆ ಈಗ ನಮ್ಮ organic farming ಬಗ್ಗೆ ಸಾವಯವದ್ರಲ್ಲೂ ಕೆಮಿಕಲ್ ಬಗ್ಗೆ ಖರ್ಚುದು ಭಾರಿ ವ್ಯತ್ಯಾಸ ಇದೆ ಮೇಡಮ್.
ಹ್ಮ್
ಅದರಲ್ಲಿ
ಹ್ಮ್ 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 ಹ್ಮ್
ಅದ್ರ ಖರ್ಚು ಜಾಸ್ತಿಯೇ ಬರ್ತಾ ಇತ್ತು ನಮಗೆ ರಾಸಾಯನಿಕದಲ್ಲಿ.
ಓಕೆ, ಈಗ ಅದರಲ್ಲಿ ಖರ್ಚು ಜಾಸ್ತಿ ಆಗುತ್ತೆ. ಈಗ ನೀವು ಅಂದಂಗೆ ಖರ್ಚು ಜಾಸ್ತಿ ಆಗ್ಲಿ ಬೇಕಿದ್ರೆ ನಮ್ ರೈತರು ಕೆಲವೊಬ್ರು ಶ್ರೀಮಂತರು ಇರ್ತಾರಪ್ಪ, ಖರ್ಚು ಆದ್ರೆ ಆಗ್ಲಿ ಇಳುವರಿ ಆದ್ರೂ ಬರುತ್ತಲ್ಲ ಅನ್ನೋ ಒಂದು ಮನಸ್ಥಿತಿ ನಮ್ ರೈತರದಾಗಿರತ್ತೆ.
ಹಾಂ
ಅಂತಹ ಟೈಮ್ನಲ್ಲಿ ಈಗ ಖರ್ಚು ಜಾಸ್ತಿ ಮಾಡ್ಕೊಂಡು ಕೀಟನಾಶಕಗಳನ್ನ ಬಳಸಿದ್ರು ಕೀಟಬಾಧೆ ನಿಯಂತ್ರಣಕ್ಕೆ ಬರುತ್ತಾ ನಿಮ್ಮ ಪ್ರಕಾರ?
ಮೇಡಮ್, ಅದು ಬರೋದು ಸೆಕೆಂಡ್ರಿ ಮೇಡಮ್. ಇನ್ನೊಂದು ಈಗ ನಮ್ಮ ಕಡೆ ನಾವು ರೈತ, ನನ್ನ ಅನುಭವದ ಪ್ರಕಾರ ರೈತರಿಗೆ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಮೇಡಮ್, ನಾವು ಕಡಿಮೆ ಖರ್ಚಲ್ಲಿ ಸಾವಯವ ಪದ್ಧತಿಯಲ್ಲಿ ಉತ್ತಮ ಇಳುವರಿ ತಗೊಬೇಕಾದ್ರೆ ಯಾಕೆ ಮೇಡಮ್ ನಾವು ಈ ಸಾವಯವ ಪದ್ಧತಿ ಅಳವಡಿಸ್ಕೋಬಾರ್ದು?
ಹ್ಮ್ ಹ್ಮ್ ಹ್ಮ್
ಈಗ ಶ್ರೀಮಂತರು ಸೆಕೆಂಡ್ರಿ, ಈಗ ನಾವು ಮಧ್ಯಮ ವರ್ಗದವರು ಕಡಿಮೆ ನಮ್ಗೇನು ಆರ್ಥಿಕವಾಗಿ ನಾವು ಮುಂದುವರಿಬೇಕಾದ್ರೆ ಕಡಿಮೆ ಖರ್ಚಲ್ಲಿ ಉತ್ತಮವಾದಂಥ ಬೆಳೆ ನಾವು ಸಾವಯವ ಪದ್ಧತಿಗೆ ಬದಲಾಯಿಸ್ಕೋಬಾರ್ದು ಅನ್ನೋದು ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಓಕೆ, ಜೋರಾಗಿ ಜೋರಾಗಿ ಮಾತನಾಡಿ. ಹ್ಮ್ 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 ಬಡವರೇ ಆಗಿರ್ಲಿ ಶ್ರೀಮಂತರೇ ಆಗಿರ್ಲಿ ಬೆಳೆ ಮಾತ್ರ ಒಂದೇ ಅಲ್ವಾ?
ಹಾಂ ಹಾಂ ಮೇಡಮ್.
ಈಗ ಬಡವನ ಬೆಳೆನೂ ಒಂದೇ, ಶ್ರೀಮಂತನ ಬೆಳೆನೂ ಒಂದೇ. ಸೊ ಇಲ್ಲಿ ಅತಿಯಾಗಿ ಖರ್ಚು ಮಾಡಿದ್ರೆ ಏನ್ ಬಂತು ಫಲ, ಬೆಳೆ ಹಾಳಾಗೋದು ಮಾತ್ರ ನಿಲ್ಲೋದಿಲ್ಲ ಅಲ್ವಾ ಸರ್?
ಹೌದು ಮೇಡಮ್, ಹೌದು ಹೌದು ಮೇಡಮ್, ಹೌದು.
ಓಕೆ, ಈಗ ನೀವು ಸ್ಪ್ರೇ ಕೊಟ್ಟಿಲ್ಲ ಮತ್ತೆ ಯಾವುದೇ ರೀತಿಯಾದಂಥ ಕೀಟನಾಶಕಗಳನ್ನ ಬಳಸಿಲ್ಲ, ಆಯ್ತಾ?
ಇಲ್ಲ ಮೇಡಮ್, ನಾನು ಹೇಳ್ತೇನೆ ಒಂದು ಚೂರು ನಾವು ರಾಸಾಯನಿಕವಾಗಿ ಯಾವುದೇ ಗೊಬ್ಬರ
ಓಕೆ, ಹಂಗಾದ್ರೆ ಈ ಶುಂಠಿಗೆ ಗೊಬ್ಬರನೂ ಕೊಟ್ಟಿಲ್ಲ ಈಗ ನೀವು?
ಏನು ಮೇಡಮ್?
ಶುಂಠಿಗೆ ಗೊಬ್ಬರನೂ ಕೊಟ್ಟಿಲ್ಲ ಈಗ ನೀವು?
ಇಲ್ಲ ಇಲ್ಲ, ಒಂದು ಕಾಳು ಗೊಬ್ಬರ ಹಾಕಿಲ್ಲ ಮೇಡಮ್. ರಾಸಾಯನಿಕ ಗೊಬ್ಬರ ಒಂದು ಕಾಳು ಹಾಕಿಲ್ಲ ನಾನು.
ಒಂದು ಕಾಳು ರಾಸಾಯನಿಕ ಗೊಬ್ಬರ ಹಾಕಿಲ್ಲ. ಓಕೆ, ತೋಟದ ಪೋಷಕಾಂಶಕ್ಕಾಗಿ ಅಂದ್ರೆ ಶುಂಠಿ ಬೆಳೆಗೆ ಆಹಾರ ಬೇಕಲ್ವಾ, ಪೋಷಕಾಂಶವಾಗಿ ಏನ್ ಕೊಟ್ರಿ ಹಾಗಾದ್ರೆ ತೋಟಕ್ಕೆ?
ಇಲ್ಲ ಮೇಡಮ್, ಇಲ್ಲ ಮೇಡಮ್. ಅದೇ ಸ್ಟಾರ್ಟಿಂಗ್ ನಮಗೆ ಸಾವಯವಕ್ಕೆ ಬಂದಿದ್ದೆ ನಾನು ಫೇಸ್ಬುಕ್ ವಿಡಿಯೋಗಳು ನೋಡಿ ನಿಮ್ಮ ಪ್ರತಿನಿಧಿ ಪ್ರಜ್ವಲ್ ಅವ್ರ ನಂಬರ್ ತಗೊಂಡು ಸ್ಟಾರ್ಟಿಂಗ್ ಏನೋ ಅವ್ರು ಏನು ಮಾಹಿತಿ ಕೊಟ್ಟಿದ್ದಾರೆ ಅದೇ ಥರ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀವಿ ಮೇಡಮ್.
ಓಕೆ.
ತಿಂಗ್ಳಿಗೆ ಒಂದ್ಸರಿ ಡಾಕ್ಟರ್ ಆಯಿಲ್ ಅಪ್ಲೈ ಮಾಡ್ತಾ ಬಂದಿದ್ದೀವಿ.
ಹ್ಮ್ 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 ಹ್ಮ್
ಮತ್ತು ಪಾಟಾಸ್ ಸ್ಲರಿ, ಫಾಸ್ಫೇಟ್ ಸ್ಲರಿ ಇದನ್ನೆಲ್ಲ ಮಂತ್ಲಿ ಮಂತ್ಲಿ ಅವ್ರು ಏನು ಮಾಹಿತಿ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಅಪ್ಲೈ ಮಾಡ್ತಾ ಬಂದಿದ್ದೀವಿ ಮೇಡಮ್.
ಹ್ಮ್ ಓಕೆ ಸರ್.
ಹಂಗಾಗಿ ಆಮೇಲೆ ಇನ್ನೊಂದು ಮೇಡಮ್, ಸ್ಟಾರ್ಟಿಂಗ್ ನನಗೂ ಭಯ ಇತ್ತದು ಹೆಂಗೆ, ಯಾಕಂದ್ರೆ ಈಗ ನಾವು ಕೆಮಿಕಲಲ್ಲಿ ಮಾಡಿ ರಿಸಲ್ಟ್ ತಗೊಂಡಿರೋದು ಗೊತ್ತಿರುತ್ತೆ, ಅದು ಖರ್ಚಾಗಿರೋದು ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹಾ
ಈಗ ನಮ್ಮ ಮನೆಗಳಲ್ಲಿ ಅದನ್ನ ಒಪ್ಪಿಸ್ಬೇಕಲ್ಲ, ಈಗ ಸಾವಯವ ಮಾಡ್ತೀವಿ ಇದ್ರಲ್ಲಿ ತೆಗಿತೀವಿ ಅನ್ನೋದು.
ಓಕೆ.
ಹಂಗಾಗಿ ಧೈರ್ಯ ಮಾಡಿ ನಾನು ಇದೊಂದು ಸರಿ ನೋಡೋಣ ಅಂತ ಪ್ರಯತ್ನ ಮಾಡಿ ಮಾಡಿದೆ ಮೇಡಮ್. ರಿಸಲ್ಟ್ ಮಾತ್ರ ನಾನು ಒಂದೇ ತಿಂಗಳಲ್ಲಿ ರಿಸಲ್ಟ್ ಗೊತ್ತಾಯ್ತು. ಹಂಗಾಗಿ ಅದ್ರ ಮೇಲೆ ನನ್ಗೆ ನಂಬಿಕೆನೂ ಜಾಸ್ತಿ ಆಯ್ತು. ಹಂಗಾಗಿ ಕಂಟಿನ್ಯೂಸ್ ಅದನ್ನ ಮಾಡ್ಕೊಂಡ್ ಬಂದೆ ಮೇಡಮ್.
ಅಂದ್ರೆ
ಇವತ್ತು ಉದಾಹರಣೆ ನನ್ನ ಬೆಳೆ ಉದಾಹರಣೆ ಇದೆ ನೀವು ಕಣ್ಣೆದುರಿಗೆ.
ಆರಂಭದಲ್ಲಿ ಮನೆಯವರ ವಿರೋಧನೂ ಇತ್ತು ಇವಾಗ ನೀವು ಸಾವಯವ ಮಾಡ್ಕೊಳ್ಳುವಾಗ.
ಹೌದು ಹೌದು ಮೇಡಮ್, ಏನು ಅಂತ ಮಾಡ್ತೀಯಾ ಹಾಗೆ ಹೀಗೆ ಅಂತೆಲ್ಲ ಇತ್ತು. ಸ್ವಲ್ಪ ಈಗ ಅವರು ಒಪ್ಕೊಂಡಿದ್ದಾರೆ ಮೇಡಮ್ ಇದನ್ನ.
ಓಕೆ.
ಚೆನ್ನಾಗಿ ಬಂದು, ಯಾಕಂದ್ರೆ ಬೆಳೆ ಚೆನ್ನಾಗಿ ಬಂದಿದ್ಮೇಲೆ ಎಲ್ಲ ಒಪ್ಕೊಳ್ಳೇಬೇಕಲ್ಲ ಮೇಡಮ್.
ಹ್ಮ್ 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 ಓಕೆ. ಇವಾಗ ನಾವು ಶುಂಠಿ ಬೆಳೆಯಲ್ಲಿ ಸರ್ ನಾವು ಚೆನ್ನಾಗಿ ಇಳುವರಿ ಬರುತ್ತೆ ಅನ್ನೋ ನಿರೀಕ್ಷೆ ಮೂಡ್ಬೇಕು ಅಂತಂದ್ರೆ ಮರಿಗಳ ಹತ್ರ ನಮ್ಮ ಗಮನ ಸೆಳೆಯುತ್ತೆ ಅಲ್ವಾ ಸರ್? ಮರಿಗಳು ಎಷ್ಟಿದೆ ತೋಟದಲ್ಲಿ?
ಹಾಂ ಮೇಡಮ್. ಮೇಡಮ್ ಒಂದೊಂದು ಕಡೆ 30 ಇದೆ, 40 ಇದೆ, 45ವರೆಗೂ ಇದೆ.
ಓಕೆ, 30, 40, 45, 45ರವರೆಗೂ ಇದೆ ಮರಿಗಳು ಇದೆ ಸರ್.
ಹಾಂ ಮೇಡಮ್.
ಓಕೆ, ಹಾಗಾದ್ರೆ ಓಕೆ, ಈ ಖರ್ಚನ್ನ ಎಷ್ಟು ಮಾಡ್ಕೊಂಡಿದ್ರಿ ಸರ್ ತೋಟಕ್ಕೆ?
ಹಾಂ ಮೇಡಮ್, ಇದು ನನಗೆ ಲಾಸ್ಟ್ ಟೈಮ್ ನಾನು ಇದು ಎರಡನೇ ಬಾರಿ ನಾನು ಶುಂಠಿ ಹಾಕಿರೋದು ಮೇಡಮ್.
ಹ್ಮ್ ಹ್ಮ್ ಹ್ಮ್
ನನಗೆ ಲಾಸ್ಟ್ ಟೈಮ್ ಶುಂಠಿ ಖರ್ಚು, ರಾಸಾಯನಿಕ ಶುಂಠಿ ಖರ್ಚು, ಈ ಸರಿ ನಾನು ಮಾಡಿರೋ ಆರ್ಗಾನಿಕ್ ನಿಮ್ಮ ಡಾಕ್ಟರ್ ಸಾಯಿಲ್ ಶುಂಠಿ ಖರ್ಚು ಬಂದಿರೋದಕ್ಕೂ ಅರ್ಧಕ್ಕರ್ಧ ನಿಮಗೆ ಖರ್ಚು ಕಡಿಮೆ ಆಗಿದೆ ಮೇಡಮ್ ಲಾಸ್ಟ್ ಟೈಮ್ಗೂ ಈಗ.
ಹ್ಮ್ ಹ್ಮ್ ಓಕೆ ಓಕೆ, ಸಾಧ್ಯ ಆದಷ್ಟು ಜೋರಾಗಿ ಮಾತನಾಡಿ.
ಆ ಲಾಸ್ಟ್ ಟೈಮ್ ಅರ್ಧ ಎಕರೆಗೆ ಆಗಿರೋ ಖರ್ಚು ಈ ಸರಿ 1 ಎಕರೆಗೆ ನನಗೆ ಖರ್ಚಾಗಿದೆ.
ಹ್ಮ್ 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 ಓಕೆ, ಅಂದ್ರೆ ನೀವು ಅರ್ಧ ಎಕರೆಯಲ್ಲಿ ಕಳೆದ ಬಾರಿ ನೀವು ರಾಸಾಯನಿಕದಲ್ಲಿ ಶುಂಠಿನ ಬೆಳ್ಕೊಂಡಿದ್ರಿ. ಆ ಅರ್ಧ ಎಕರೆಯಲ್ಲಿ ಏನ್ ಖರ್ಚು ಮಾಡಿದ್ರಲ್ಲ ಅದನ್ನ ಈಗ 1 ಎಕರೆಗೆ ಖರ್ಚು ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ.
ಹೌದು ಮೇಡಮ್, ಹೌದು. ಇವತ್ತು ನಾನು 1 ಎಕರೆಗೆ ಮಾಡಿದ್ದು ಮೇಡಮ್. ಹೌದು ಮೇಡಮ್, 1 ಎಕರೆಗೆ ಆಗಿದೆ ಅಷ್ಟು ಖರ್ಚು.
ಓಕೆ, ಅಂದ್ರೆ ನಿಮಗೊಂದು ಅರ್ಧಕ್ಕರ್ಧ ಖರ್ಚು ಉಳಿತು ಇಲ್ಲಿ.
ಹೌದು ಮೇಡಮ್, ಅರ್ಧಕ್ಕರ್ಧ ಖರ್ಚು ಉಳೀತು ಮೇಡಮ್.
ಹಾ, ಓಕೆ ಸರ್. ಓಕೆ, ಅಂದ್ರೆ ಒಟ್ಟಿನಲ್ಲಿ ಇಳುವರಿ ನಿರೀಕ್ಷೆ ಹೇಗಿದೆ ಸರ್ ಈಗ ನಿಮ್ದ್ರಲ್ಲಿ?
ಮೇಡಮ್ ನೋಡೋಣ, ಈಗ ಭೂಮಿ ಒಳಗೆ ಅದು ಗೊತ್ತಾಗಲ್ಲ ಎಷ್ಟಾಗುತ್ತೆ ಅಂತ.
ಓಕೆ
ಎಲ್ಲರ ಅಂದಾಜು ಪ್ರಕಾರ ಒಂದು 400 ಆಗ್ಬೋದು ಅಂತ ಹೇಳಿದ್ರೆ ಮೂಟೆ, ಒಂದು 400 ಆಗ್ಬೋದು ಅಂತ, 400 ಮೂಟೆಗೆ ಅಂತ ಹೇಳಿದ್ದಾರೆ ಮೇಡಮ್.
ಓಕೆ. ಹ್ಮ್ ಹ್ಮ್ ಓಕೆ.
ಅಂದರೆ ಅನುಭವದ ಪ್ರಕಾರ ಹೇಳಿದ್ದಾರೆ ಅಷ್ಟಿದೆ ಅಂತ.
ಹ್ಮ್ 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 ಓಕೆ ಓಕೆ ಸರ್, ಕೊನೆಯದಾಗಿ ನಮ್ಮ ರೈತರಿಗೆ ಕಾಡೋದು ಏನು ಅಂತಂದ್ರೆ ಶುಂಠಿಗೆ ಗೊಬ್ಬರ ಇಲ್ದೇನೆ ಬೆಳೆಯೋಕ್ಕಾಗೋದಿಲ್ಲ ಅನ್ನುವಂಥ ಕೆಟ್ಟ ಹಠ ನಮ್ಮ ರೈತರಲ್ಲಿ ಮೂಡಿದೆ ಈಗ.
ಸಿಕ್ಕಾದ್ಮೇಲೆ ಅಲ್ಲ ಮೇಡಮ್.
ಸೊ ಈಗ ನೀವು ಅವರಿಗೆಲ್ಲ ಪ್ರೇರಣೆ, ಈಗ ಶುಂಠಿಗೆ ಗೊಬ್ಬರ, ರಾಸಾಯನಿಕ ಗೊಬ್ಬರನ ಒಂದು ಕಾಳು ಸಿಡಿಸಿದನೆ ನಾವು ಶುಂಠಿನ ಇಷ್ಟೊಂದು ಅಮೂಲ್ಯವಾಗಿ ಬೆಳಿಬಹುದು ಅನ್ನೋದಕ್ಕೆ ಈಗ ನೀವೇ ಕೂಡ ಸಾಕ್ಷಿ.
ಹೌದು ಮೇಡಮ್. ಹಾಂ ಮೇಡಮ್.
ಈಗ ನೀವು ತೋಟದಲ್ಲಿ ನಿಂತಿದ್ದೀರಾ, ನಿಂತಿದ್ರು ನೀವು ನಿಮ್ಮ ಎದೆ ಎತ್ತರಕ್ಕೆ ಆ ಶುಂಠಿ ಬೆಳೆ ಇದೆ, ಅದು ಇನ್ನೊಂದು ವಿಸ್ಮಯ ಅಲ್ವಾ ಸರ್?
ಹಾಂ ಮೇಡಮ್.
ಹಾಂ ಮೇಡಮ್.
ಈಗ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೇವೆ, ನೀವಾಯ್ತು, ನಮ್ಮ ಪ್ರತಿನಿಧಿಗಳಾಯ್ತು, ನೀವು ನಿಂತ್ಕೊಂಡಿದ್ದೀರಾ, ನಿಮ್ಮ ಎದೆ ಎತ್ತರಕ್ಕೆ ನಮ್ಮ ಆ ಒಂದು ಶುಂಠಿ ಬೆಳೆ ಕಾಣ್ತಾ ಇದೆ. ಸೊ ಇಂತಹ ಒಂದು ಬದಲಾವಣೆ,
ಇನ್ನೊಂದು ಮೇಡಮ್, ಅಲ್ಲಿ ನಿಮಗೆ ಬಂದು ಇದೆ ಆ ಕಡೆ ಎಲ್ಲ ಇನ್ನೊಂದು.
ಓಕೆ, ಇಂತಹ ಒಂದು ಬದಲಾವಣೆ ರಾಸಾಯನಿಕದಲ್ಲಿ ನಾವು ನೋಡೋದು ತುಂಬಾ ವಿರಳ ಆಗಿರುತ್ತಲ್ವಾ?
ಇಲ್ಲ ಇಲ್ಲ ಮೇಡಮ್, ಅದು ಖಂಡಿತ. ಯಾಕೆಂದ್ರೆ ಇಲ್ಲಿ ಬಂದು ಪ್ಲಾಟ್ ನೋಡಿರೋ ಅಂತ ರೈತರು ಅವರು ಅನುಭವದ ಮಾತು ಅವರು ಹೇಳಿದ್ದಾರೆ ಮೇಡಮ್, ಇಷ್ಟು ಹೈಟ್ ಬೆಳೆದಿದೆ, ಇಷ್ಟು ಇಳುವರಿ ಬಂದಿದೆ ಅಂತ ಅವ್ರ ಬಾಯಲ್ಲೂ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ನಮ್ಮೂರವ್ರಿಗೆ ನೋಡಿದಾಗ.
Okay sir, okay, thank you so much sir. ಗೊಬ್ಬರ ಇಲ್ದೇನೂ ಶುಂಠಿ ಬೆಳಿಬಹುದು ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೇ ಒಂದು ನೈಜ ಉದಾಹರಣೆ ಇವತ್ತು.
ಮೇಡಮ್ ಒಂದು ಮಾತು ಏನಂದ್ರೆ ನಾನು ರೈತರುಗಳ ಹಲೋ
ಹಾ, ಹೇಳಿ, ಮಾತನಾಡಿ.
ಮೇಡಮ್, ಒಂದು ಮಾತು ಏನಂದ್ರೆ ನಾನು ಹೇಳೋದು, ನೀವೆಲ್ಲ ಬಡವರಾಗಲಿ ಶ್ರೀಮಂತರಾಗ್ಲಿ ಮಧ್ಯಮ ವರ್ಗದಲ್ಲಾಗ್ಲಿ ಕಡಿಮೆ ಖರ್ಚಿನಲ್ಲಿ ಉತ್ತಮ ಬೆಳೆ ಬೆಳೆಯುವಾಗ ನಾವು ಯಾಕೆ ಸಾವಯವ ಪದ್ಧತಿಗೆ ಬಳಸ್ಕೊಂಡ್ ಬೆಳೆ ಬೆಳಿಬಾರ್ದು ಸಾವಯವ ಪದ್ಧತಿಗೆ ಅಂತ ನನ್ನ.
ಹ್ಮ್ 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 ಓಕೆ ಓಕೆ, ಕ್ಯಾಮ್ರಾಗೆ ಇನ್ನೊಂದು ಸ್ವಲ್ಪ ಕವರ್ ಆಗಿ, ಇನ್ನೊಂದು ಸ್ವಲ್ಪ ಹತ್ರಕ್ಕೆ ಬನ್ನಿ ಕ್ಯಾಮ್ರಾಗೆ. ಹ್ಮ್ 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 ಓಕೆ,
ಇನ್ನೊಂದು ಮೇಡಮ್, ಆಮೇಲೆ ಸೆಕೆಂಡ್ ರೀಸನ್ ಏನಾಗುತ್ತೆ ಅಂದ್ರೆ ಮೇಡಮ್, ಮಣ್ಣಿನ ಫಲವತ್ತತೆ ಕಾಪಾಡುತ್ತೆ ಮೇಡಮ್. ಅದು ನಮ್ಮ ಕೆಮಿಕಲ್ ಅಲ್ಲಿ ಯೂಸ್ ಮಾಡೋದ್ರಿಂದ ನೆಕ್ಸ್ಟ್ ಅಲ್ಲಿ ಈಗ ಕಳೆ ಹುಟ್ಟೋದೇ ಕಷ್ಟ ಆಗಿರುತ್ತೆ.
ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ. ಹ್ಮ್ ಹ್ಮ್ ಹ್ಮ್
ಈಗ ಕಳೆನಾಶಕ ಅದು ಇದು ಏನಾದ್ರು ಹೊಡಿತಾರಲ್ಲ ಈಗ ಕೆಮಿಕಲ್ಲು, ನೆಕ್ಸ್ಟ್ ಬೆಳೆಗೆ ಅದು ಎಷ್ಟು ಎಫೆಕ್ಟ್ ಆಗುತ್ತೆ ಅಂದ್ರೆ ಮೇಡಮ್, ತುಂಬಾ ತುಂಬಾ ಎಫೆಕ್ಟ್ ಆಗುತ್ತೆ.
ಓಕೆ, ಹಾ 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 ಹ್ಮ್ ಹೌದು.
ಅದೇ ನಾವು ಈ ಆರ್ಗಾನಿಕ್ಸ್ ನಮ್ಮ ಅಲ್ಲಿ ಯೂಸ್ ಮಾಡಿ ನೆಕ್ಸ್ಟ್ ಬೆಳೆಗೆ ತುಂಬಾ ಯೂಸ್ ಆಗುತ್ತೆ ಮೇಡಮ್.
ಹ್ಮ್
ಯಾಕಂದ್ರೆ ಫಲವತ್ತತೆ ಕಾಪಾಡುತ್ತೆ, ಮಣ್ಣಿನ ಫಲವತ್ತತೆ.
ಮಣ್ಣಿನ ಫಲವತ್ತತೆ ಹೆಚ್ಚಾಗಿರುತ್ತೆ ಇವತ್ತು ಅಲ್ವಾ ಸರ್?
ಹೌದು ಮೇಡಮ್, ಮತ್ತೆ ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿ.
ನಮ್ಮ ಭೂತಾಯಿ ಗಟ್ಟಿಯಾಗಿದ್ಬಿಟ್ಲು ಅಂತ ಅಂದ್ರೆ ನಮ್ಮ ರೈತ ಗಟ್ಟಿಯಾಗಿರ್ತಾನೆ, ನಮ್ಮ ರೈತ ಗಟ್ಟಿಯಾಗಿದ್ರೆ ನಾವೆಲ್ಲ ಗಟ್ಟಿಯಾಗಿರ್ತೀವಿ.
ಹೌದು ಮೇಡಮ್, ಕಡಿಮೆ ಖರ್ಚಲ್ಲಿ ಉತ್ತಮ ಬೆಳೆ ಬೆಳಿಬೋದು ಅನ್ನೋದು ನನ್ನ ಅನಿಸಿಕೆ.
ಓಕೆ, ಕಡಿಮೆ ಖರ್ಚಿನಲ್ಲಿ ಉತ್ತಮ ಬೆಳೆ ಬೆಳೆಯೋದಕ್ಕೆ ಇವತ್ತು ನಿಮ್ಮ ತೋಟನೇ ಒಂದು ನೈಜ ಉದಾಹರಣೆ ಬಿಡಿ. Thank you so much sir, Microbi ಟಿವಿಯೊಂದಿಗೆ ಮಾತು.
ಆಮೇಲೆ ಇನ್ನೂ ಒಂದು ಮೇಡಮ್, ನಾವೀಗ ರಾಸಾಯನಿಕ ಬಳಸಿ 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 ಮೇಡಮ್ ಭೂಮಿ ಆಲ್ರೆಡಿ ಹಾಳಾಗಕ್ಕೆ ಸ್ಥಿತಿ ಬಂದ್ಬಿಟ್ಟಿದೆ.
ಹಾ ಹ್ಮ್ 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 ಹೌದು.
ಏನ್ ಮೇಡಮ್, ಅಟ್ಲೀಸ್ಟ್ ನಾವು ಈಗಲಿಂದ ನಾವು ಅವರ ಆರ್ಗಾನಿಕ್ ಅಥವಾ ಸಾವಯವ ಪದ್ಧತಿಲಿ ಬಳಸ್ಕೊಂಡ್ರೆ ಅಟ್ಲೀಸ್ಟ್ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಪೀಳಿಗೆಗೆ ಆ ಭೂಮಿಯ ಉಳಿಸ್ಕೋಬೋದು ಮೇಡಮ್.
ಹ್ಮ್ ಹ್ಮ್
ಈಗ ನಾವೇ ಅದನ್ನ ಹಾಳು ಮಾಡಿ ಎಲ್ಲ ಹೋದ್ರೆ ನೆಕ್ಸ್ಟ್ ಮಕ್ಳಿಗೆ ಏನು ಉಳಿಯುತ್ತೆ ಮೇಡಮ್?
ಹ್ಮ್
ಭೂಮಿ ಸತ್ವಾಂಶ ಎಲ್ಲ ಹೋಗ್ಬಿಟ್ಟಿದೆ ಈಗ ಆಲ್ರೆಡಿ.
ಹೌದು ಹೌದು ಸರ್,
ಅಟ್ಲೀಸ್ಟ್ ಇಲ್ಲಿಂದಾರು ಸಾವಯವ ಪದ್ಧತಿ ಬಳಸ್ಕೊಂಡ್ರೆ ನಮ್ಮ ರೈತ ನೆಕ್ಸ್ಟ್ ಪೀಳಿಗೆಗೆ ಅದು ಯೂಸ್ ಆಗುತ್ತೆ, ಮಣ್ಣಿನ ಫಲವತ್ತತೆ ಕಾಪಾಡ್ಬೋದು ಮೇಡಮ್.
ಕಾಪಾಡುತ್ತೆ. ಓಕೆ ಸರ್, ಓಕೆ. ಈಗ ನಿಮ್ಮ ಶ್ರೀಮತಿ ಅವ್ರ ಜೊತೆ ಮಾತನಾಡೋಣ ಸರ್? ಮಾತನಾಡ್ತಾರ ಅವ್ರು ನಮ್ಮ ಜೊತೆ?
ಮಾತಾಡಿ. ಹಾಂ, ಮಾತಾಡಿ.
ಓಕೆ, ನಮಸ್ತೆ ಮಾ,
ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ ಮ್ಯಾಮ್.
ನಿಮ್ಮ ಯಜಮಾನ್ರು ಕಳೆದ ಬಾರಿ ಒಂದು ಅರ್ಧ ಎಕರೆಯಲ್ಲಿ ಶುಂಠಿನ ರಾಸಾಯನಿಕದಲ್ಲಿ ಬೆಳ್ಕೊಂಡಿದ್ರು, ಅವಾಗ ಹೇಗಿತ್ತು? ಈಗ 1 ಎಕರೆದಲ್ಲಿ ಸಾವಯವದಲ್ಲಿ ಬೆಳ್ಕೊಂಡಿದ್ದಾರೆ. ನೀವು ಕೂಡ ನೋಡಿರ್ತೀರಲ್ಲ, ಎಲ್ಲಾ ದೃಶ್ಯಗಳನ್ನ ನೋಡಿರ್ತೀರಾ, ಏನ್ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ ಮ್ಯಾಮ್. ಈ ಸಲ ಅಂದರೆ ತುಂಬ ಜಾಸ್ತಿ ಇಳುವರಿ ಕಾಣಿಸ್ತಿದೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ಗಿನ್ನ ಈ ಸಲನೇ ಜಾಸ್ತಿ ಇಳುವರಿ ಕಾಣಿಸ್ತಿದೆ ಮತ್ತು ಖರ್ಚು ಕಡಿಮೆನೂ ಆಗಿದೆ.
ಹ್ಮ್ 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 ಹ್ಮ್
ಅವಾಗ ಲಾಸ್ಟ್ ಟೈಮ್ ಅರ್ಧ ಎಕರೆ ಅಷ್ಟೇ ಹಾಕಿದ್ವಿ, ಇವಾಗ 1 ಎಕರೆಗೆ ಹಾಕಿದ್ದೀವಿ.
ಹ್ಮ್ ಹ್ಮ್
ತುಂಬ ಖುಷಿ ಆಗ್ತಿದೆ ಮೇಡಮ್ ನನಗೆ.
Thank you so much Microbi ಟಿವಿಯೊಂದಿಗೆ ಮಾತನಾಡಿದ್ದಕ್ಕೆ. ಇನ್ನು ನಮ್ಮ ಪ್ರತಿನಿಧಿ ಪ್ರಜ್ವಲ್ ಅವರೊಂದಿಗೆ ಮಾತನಾಡೋಣ.
ಇನ್ನೊಂದು ಮೇಡಮ್, ಇನ್ನೊಂದು ಹೇಳಲೇಬೇಕು ನಾವು ಇದನ್ನು ಈ ಮಾತು.
ಹೇಳಿ.
ಇಷ್ಟೆಲ್ಲ ನಮಗೆ ಈ ಮಾಹಿತಿ ಒಂದು ತಲುಪಬೇಕಾದ್ರೆ ಮೇಡಮ್, ನಮ್ಮ ಶ್ರೀಕಾಂತ್ ಸ್ವಾಮಿ ಸರ್ ಆಗಲಿ, ಅಭಿಲಾಷ್ ಸರ್ ಆಗಲಿ, ನಮ್ಮ ಪ್ರಜ್ವಲ್ ಸರ್ ಆಗಲಿ, ಮೂರು ಜನದ್ದು ತುಂಬಾ ನಮಗೆ ಸಹಕಾರ ಕೊಡ್ತಾರೆ ಮೇಡಮ್.
ಹ್ಮ್ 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 ಓಕೆ.
ನಾವು ಎನಿ ಟೈಮ್ ಕಾಲ್ ಮಾಡಿದ್ರು ಈ ಥರ ಎಲ್ಲ ಈ ಥರ ಮಾಡಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದೊಂದೇ ಬೆಳೆ ಅಂತಲ್ಲ ಮೇಡಮ್, ಬೇರೆ ಬೆಳೆಗೂ ನಮ್ಗೆ ಮಾಹಿತಿ ಕೊಡ್ತಾರೆ. ಅಡಿಕೆ ತೋಟದ್ದಾಗಲಿ, ನಮ್ಮ ರಾಗಿ ಆಗಲಿ, ಬೇರೆ ಏನೇ ಬೆಳೆ ಅವ್ರು ನಾವು ಕೇಳೋದಕ್ಕಿಂತ ಇನ್ನೂ ಎಕ್ಸ್ಟ್ರಾ ಬೇರೆ ಬೇರೆದೆಲ್ಲ ನಮಗೆ ಮಾಹಿತಿ ಕೊಡ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ನಾವು ಧನ್ಯವಾದಗಳು ಸಲ್ಲಿಸಲೇಬೇಕು madam. Srikanth Swamy sir, Abhilash sir, sir ನಮ್ಮ Prajwal sir.
Okay, thank you so much ಮಾತನಾಡಿದ್ದಕ್ಕೆ. ಇನ್ನು ಪ್ರಜ್ವಲ್ ಅವರೊಂದಿಗೆ ಮಾತನಾಡೋಣ.
Thank
ಪ್ರಜ್ವಲ್,
ಹಾಂ ಮೇಡಮ್.
ಈಗ ರಾಸಾಯನಿಕ ಗೊಬ್ಬರ ಇಲ್ದೇನೆ ಶುಂಠಿ ಬೆಳೆಯಕ್ಕಾಗೋದಿಲ್ಲ ಅನ್ನೋದು ಕೆಲ ರೈತರ ವಾದ ಅಲ್ವಾ?
ಹೌದು ಮೇಡಮ್, ಹೌದು.
ಈಗ ಇವರು ಸಾವಯವದಲ್ಲಿ ಶುಂಠಿನ ಬೆಳ್ಕೊಂಡಿದ್ದಾರೆ.
ಹಾಂ
ಇವ್ರು ಯಾವ ರೀತಿ ಸಾವಯವದಿಂದ ಶುಂಠಿಗೆ ಪೋಷಕಾಂಶಗಳ ನಿರ್ವಹಣೆ ಆಯಿತು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಹಾಂ ಮೇಡಮ್, ಈಗ ಹೇಳ್ಬೇಕು ಅಂದ್ರೆ ಈ ಒಂದು ವಿಭಾಗದಲ್ಲಿ ಪ್ರಮುಖ ವಾಣಿಜ್ಯ ಬೆಳೆ ಅಂತಂದ್ರೆ ಅದು ಶುಂಠಿನೇ.
ಹ್ಮ್ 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 ಹ್ಮ್
ಸೊ ಹೊಗೆ ಸೊಪ್ಪಿತ್ತು, ಹೊಗೆ ಸೊಪ್ಪಿಂದ ಅದೆಲ್ಲ ಕೂಡ ಕನ್ವರ್ಟ್ ಶುಂಠಿಗಾಗಿದ್ದಾರೆ.
ಹ್ಮ್
ಸೊ ಈ ಭಾಗದಲ್ಲಿ ಶುಂಠಿ ಬೆಳೆಗಾರರಿಗೆ ಎಲ್ಲರಿಗೂ ಏನಂತಂದ್ರೆ ಒಂದು ಕಾಮನ್ ಮೈಂಡ್ ಸೆಟ್ ಏನಾಗ್ಬಿಟ್ಟಿದೆ ಅಂದ್ರೆ, ಬಿಫೋರ್ ಇದು ಇರ್ಲಿಲ್ಲ. ಈ ಲಾಸ್ಟ್ ಒಂದು 4 to 5 years ಇಂದ ಈ ಕೇರಳದವರು ಈ ಕಡೆ ಬಂದು ಶುಂಠಿ ಬೆಳೆಯಕ್ ಸ್ಟಾರ್ಟ್ ಮಾಡಿದಾಗ್ಲಿಂದ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಖರ್ಚು ಕಡಿಮೆ ಅಂತ, ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಇಳುವರಿ ಜಾಸ್ತಿ ಬರಲ್ಲ, ರೋಗಗಳು ಜಾಸ್ತಿ, ಮತ್ತೆ ಈ ಹುಳ ಬಾಧೆಗಳೆಲ್ಲ ಜಾಸ್ತಿ ಅನ್ನೋ ಥರ ಮೈಂಡ್ ಸೆಟ್ ನ ಕೊಟ್ಟು, ಜೊತೆಗೆ ಇದು ಯಾವುದು ನಾವು ಕೋಳಿ ಗೊಬ್ಬರನ ಯೂಸ್ ಮಾಡುವಂತ ಸಲಹೆಗಳನ್ನ ಜಾಸ್ತಿ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ಸೊ ಕೋಳಿ ಗೊಬ್ಬರ ಯೂಸ್ ಮಾಡೋದ್ರಿಂದ ರೈತರಿಗೆ ಏನಾಗುತ್ತೆ ಅಂದ್ರೆ ಸಡನ್ ರಿಸಲ್ಟ್ ಬರ್ಬೋದು, ಬಟ್ ಆದ್ರೆ ಭೂಮಿಗೆ ಹಾಕ್ತಿರೋಂಥ ಎಫೆಕ್ಟ್ಗಳು ಗೊತ್ತಾಗಲ್ಲ.
ಹೌದು.
ಹತ್ತತ್ರ ಈಗ ನಾವು ಅಂತೀವಿ pH value ಮಣ್ಣಲ್ಲಿ, ಈಗ ನಾವು pH value ನಾವು ಚೆಕ್ ಮಾಡಿಸ್ತೀವಿ ಅಂತಂದ್ರೆ ಈ ಕೋಳಿ ಗೊಬ್ಬರದಲ್ಲಿ ಏನಾಗುತ್ತೆ ಅಂದ್ರೆ ಈಗ 15ರಿಂದ 16% ತನಕ ಇನ್ಕ್ರೀಸ್ ಆಗಿರುತ್ತೆ.
ಹ್ಮ್ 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 ಹ್ಮ್
ನಾರ್ಮಲ್ ಆಗಿ ಈಗ ನಮ್ಮ ಮಣ್ಣು ನಮ್ಗೆ ಇರಬೇಕು ಅಂದ್ರೆ ನಮ್ಗೆ 6ರಿಂದ 8% ಇದ್ರೆ ಆ ಮಣ್ಣು ನಮ್ಗೆ ಫಲವತ್ತಾಗಿದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ರೈತರಿಗೆ ಅದು ಗೊತ್ತಾಗಲ್ಲ, ಆ ಬೆಳೆಯಲ್ಲಿ ಬೆಳೀತಾರೆ. ಮತ್ತೆ ಅವ್ರು ಹೇಳೋದು ಇನ್ನೊಂದು ಮಾತು ಏನಂದ್ರೆ, ಈಗ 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 ನೀವು ಕೋಳಿ ಗೊಬ್ಬರ ಯೂಸ್ ಮಾಡ್ಕೊಂಡು ಮಾಡಿರೋಂಥ ಶುಂಠಿ ಬೆಳೆಯಲ್ಲಿ ನೆಕ್ಸ್ಟ್ ಸರಿ ನೀವು ಬಾಳೆನೇ ಮಾಡ್ಬೇಕು ಅಂದ್ರೆ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದೇನಾಗುತ್ತೆ, ಒಂದು ಸರಿ ಬೆಳೆಯಂತ ಶುಂಠಿ ಬೆಳೆನ ಇನ್ ಮತ್ತೆ 4-5 ವರ್ಷ ತನಕ ಭೂಮಿ ಬೆಳೆಯಕ್ಕಾಗಲ್ಲ ಅನ್ನೋದು ಇನ್ನೊಂದು ತಪ್ಪು ಕಲ್ಪನೆ ರೈತರಲ್ಲಿ.
ಹ್ಮ್ ಹ್ಮ್ ಹ್ಮ್
ಸಾವಯವದಲ್ಲಿ ಶುಂಠಿ ಬೆಳೆಯೋರಿಗೆ ಮೇಡಮ್ ಇಲ್ಲಿ ಇವ್ರದ್ದು ಬೆಸ್ಟ್ ರಿಸಲ್ಟ್ ಏನಂತಂದ್ರೆ, ಈಗ ನಾವು ಅವ್ರಿಗೆ ಹೇಳಿದ್ವಿ ಮೇಡಮ್ ಸರ್ 1 ಎಕರೆ ಜಮೀನಲ್ಲಿ ನಿಮ್ದು ಇದೆ ಅಂತಂದ್ರೆ ನೀವು ಕನಿಷ್ಠ ಪಕ್ಷ 6ರಿಂದ 7, 7ರಿಂದ 7 ಒಂದು ಟ್ರ್ಯಾಕ್ಟರ್ ನೀವು ಕೊಟ್ಟಿಗೆ ಗೊಬ್ಬರ ಹಾಕೋಬೇಕು ಅಂತೇಳಿ.
ಹ್ಮ್ ಹ್ಮ್
ಮೇಡಮ್ ಅವರು ಒಂದು ಕಡೆ ತಂದು ಕೊಟ್ಟಿಗೆ ಗೊಬ್ಬರನ ತೋರಿಸ್ಕೊಂಡಿದ್ದಾರೆ.
ಓಕೆ.
ಅವರು ಬಿತ್ತನೆ ಮಾಡಿರೋ ಜಾಗದಲ್ಲಿ ಅವ್ರ ಡಾಕ್ಟರ್ಸ್ ಎಲ್ಲ ಅಪ್ಲೈ ಮಾಡ್ಕೊಂಡು ಅವ್ರ ರಿಸಲ್ಟ್ ನೋಡಿದ ತಕ್ಷಣದಲ್ಲಿ ಅವ್ರು ಎಲ್ಲಿ ಕೊಟ್ಟಿಗೆ ಗೊಬ್ಬರನ ತಂದು ಸುರ್ಕೊಂಡಿದ್ರು ಆ ಭಾಗದಲ್ಲಿ ಇವತ್ತು ಸ್ಪೆಷಲ್ ಆಗಿ ಇಲ್ಲಿ ಬೆಳವಣಿಗೆ ಜಾಸ್ತಿ ಬಂದಿದೆ ಮೇಡಮ್.
ಹ್ಮ್ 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 ಅಂದ್ರೆ ಎಲ್ಲಿ ಎಲ್ಲಿ ಕೊಟ್ಟಿಗೆ ಗೊಬ್ಬರನ ಹೆಚ್ಚು ಬಳಕೆ ಮಾಡಿದಾರೋ ಅಲ್ಲಲ್ಲಿ ಇನ್ನೂ ಹೆಚ್ಚು ಬೆಳವಣಿಗೆ ಕಂಡಿದೆ.
ಅಲ್ಲಿಗೆ ನಮ್ಮೆಲ್ಲರಿಗೂ ಹೌದು.
ಹೌದು ಮೇಡಮ್, ಹೌದು.
ಹ್ಮ್ ಹ್ಮ್ ಹ್ಮ್
ಈಗ 100% ಹೇಳ್ಬೇಕು ಅಂದ್ರೆ ಈಗ ಈ ಒಂದು ಪ್ಲಾಟ್ ಅಕ್ಕಪಕ್ಕ ಕೆಮಿಕಲ್ ಪ್ಲಾಟ್ ಕೂಡ ನಾವು ನೋಡ್ಬೋದು. ಸೊ ಈ ಒಂದು ವಿಭಾಗದಲ್ಲಿ ಮೇಡಮ್ ಇವ್ರದ್ದು ಫಸ್ಟ್ ರಿಸಲ್ಟ್ ಅಂದ್ರೆ ಈ ಒಂದು ವಿಭಾಗದಲ್ಲಿ ಇವ್ರ ತರ ಇರುವಂತ ಶುಂಠಿ ಎಲ್ಲೂ ಕೂಡ ಇಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಬೇರೆ ಬೇರೆ ಅಕ್ಕಪಕ್ಕ ಜನ ಕೂಡ ಬಂದು ವಿಸಿಟ್ ಮಾಡ್ಕೊಂಡು ನೋಡಿ ಕೂಡ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಇವ್ರದ್ದು ಮೇನ್ ಆಗಿ ಏನಂತಂದ್ರೆ ಇವ್ರು ಮಾಡಿದ ಒಂದು ಕೆಲಸ, ಸಾವಯವದಲ್ಲಿ ಶುಂಠಿನ ಮಾಡ್ಬೇಕು ಅಂತ ಹೇಳಿ ಇದ್ಮೇಲೆ ಯಾವುದೇ ತರ ಕೆಮಿಕಲ್ಗೆ ಮೊರೆ ಹೋಗ್ಲಿಲ್ಲ.
ಹ್ಮ್. ಹ್ಮ್
ಮತ್ತೆ ಇನ್ನೊಂದೇನಂತಂದ್ರೆ ಇವ್ರಿಗೆ ಯಾವುದೇ ತರ ರೋಗಗಳು ಕೂಡ ಬಂದಿಲ್ಲ. ಸೊ ಇವ್ರು ಸರಿ ಇವಾಗ ನೀವು ಬಂದಾಗ ಇಲ್ಲಿ ಹೇಳ್ತಾರೆ ಹತ್ತು ಸಾವಿರ ಅಲ್ಲಿ 22 ದಿನ 30 ದಿನ ಆಗಿದೆ ಪ್ಲಾಟ್ಗೆ ಅವ್ರು ನೀರು ಕೊಟ್ಟು.
ಹ್ಮ್ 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 ಹ್ಮ್
ಸೊ ಇದೇ ಬೇರೆ ಜಮೀನಲ್ಲಾಗಿದ್ರೆ ಈ ಲೆವೆಲ್ಗೆ ಗ್ರೀನ್ ಆಗಿರ್ತಿರ್ಲಿಲ್ಲ ಮೇಡಮ್.
ಓಕೆ, ಇನ್ನೊಮ್ಮೆ ಇನ್ನೊಮ್ಮೆ ಹೇಳಿ, ಎಷ್ಟು ದಿನ ಆಯ್ತು ಅವ್ರು ನೀರು ಕೊಟ್ಟು?
ಮಂತ್ ಆಗಿದೆ.
ಒಂದು ಮಂತ್ ಆಗಿದೆ ಮೇಡಮ್, 28ರಿಂದ 29 ದಿನಗಳಾಗಿದೆ ಅವ್ರು ನೀರು ಕೊಟ್ಟು ಈ ಪ್ಲಾಟಿಗೆ.
ಹತ್ತತ್ರ ಒಂದು ತಿಂಗಳು.
ಹಾ ಮೇಡಮ್, ಒಂದು ತಿಂಗಳಾಗಿದೆ. ಒಂದು ತಿಂಗಳಿಂದ ನೀರು ಕೊಟ್ಟಿಲ್ಲ ಅಂದ್ರೆ ಕೂಡ ಈ ಲೆವೆಲ್ಗೆ ಗ್ರೀನ್ ಆಗಿದೆ.
ಹ್ಮ್ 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 ಯಾಕೆ ಒಂದು ತಿಂಗಳಾದ್ರೂ ಕೂಡ ಆ ಒಂದು ತೋಟ ನೀರಿನ ಕೊರತೆನ ಇದನ್ ಮಾಡ್ಕೊಳ್ದೇನೆ ಅಷ್ಟು ಚೆನ್ನಾಗಿರೋಕ್ ಸಾಧ್ಯ ಆಯ್ತು ಪ್ರಜ್ವಲ್?
ಏನಾಗುತ್ತೆ ಅಂದ್ರೆ ಮಣ್ಣಲ್ಲಿ ಮೇಡಮ್, ಸಾಮಾನ್ಯವಾಗಿ ನಾವು ಹೇಳ್ಬೇಕಂದಾಗ ನಾವು ರಾಸಾಯನಿಕವಾಗಿ ಯಥೇಚ್ಛವಾಗಿ ನಾವು ಯೂಸ್ ಮಾಡಿ ನಾವು ಯಾವುದೇ ತರ ಆರ್ಗ್ಯಾನಿಕ್ ಇನ್ಪುಟ್ಸ್ ನಾವು ಭೂಮಿಗೆ ಕೊಡದೆ ಪಕ್ಷದಲ್ಲಿ, ಸೊ ನಾವು ನೀರನ್ನ ಸ್ವಲ್ಪ ಕೊಟ್ಟರು ಕೂಡ ಅದೇನಾಗುತ್ತೆ ಅಂದ್ರೆ ಸ್ಟಾಗ್ನೆಟ್ ಆಗಿ ಅಲ್ಲೇ ನಿಲ್ಸಿರುತ್ತೆ ಹೊರತು ಭೂಮಿ ಒಳಗಡೆ ಇಂಗೋದಿಲ್ಲ.
ಹ್ಮ್ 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 ಹ್ಮ್
ಭೂಮಿ ಒಳಗಡೆ ಇಂಗೋದಿಲ್ಲ. ಏನಕ್ಕಪ್ಪ ಇಂಗೋದಿಲ್ಲ ಅಂತಂದ್ರೆ ಅಲ್ಲಿ ಸೂಕ್ಷ್ಮ ಜೀವಿಗಳ ಸಮಸ್ಯೆ ತುಂಬಾ ಕಾಡ್ತಿರುತ್ತೆ. ಅಲ್ಲಿ ಅಪಕಾರಿ ಮತ್ತು ಉಪಕಾರಿ ಸೂಕ್ಷ್ಮ ಜೀವಿಗಳು ಎರಡು ಇರೋದ್ರಿಂದ ಸೊ ನಾವು ಕೆಮಿಕಲ್ ಯೂಸ್ ಮಾಡಿದಾಗ ಅಲ್ಲಿ ಉಪಕಾರಿ ಸೂಕ್ಷ್ಮ ಜೀವಿಗಳಿಗಿಂತ ಅಪಕಾರಿ ಸೂಕ್ಷ್ಮ ಜೀವಿಗಳ ಚಲಾವಣೆ ಜಾಸ್ತಿ ಇರುತ್ತೆ.
ಹ್ಮ್ ಹೌದು.
ಸೊ ಅವಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ನಮ್ಗೆ ಆರ್ಗ್ಯಾನಿಕ್ ಮ್ಯಾಟರ್ಸ್ಗಳನ್ನ ನಾವು ಕರೆಕ್ಟ್ ಆಗಿ ಮೌಲ್ಯವರ್ಧನೆ ಮಾಡದೇ ಇರೋ ಕಾರಣ ಅಲ್ಲಿ ಭೂಮಿ ತುಂಬಾ ಗಟ್ಟಿ ಆಗುತ್ತೆ. ಸೊ ನೀರನ್ನ ಇಂಗೋದಕ್ಕೆ ಕೂಡ ಸಾಧ್ಯ ಆಗಲ್ಲ.
ಹ್ಮ್ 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 ಓಕೆ,
ಸೊ ಮತ್ತೆ ನಾವೀಗ ಇಲ್ಲಿ ಇವರು ಡಾಕ್ಟರ್ಸ್ ಅಪ್ಲೈ ಮಾಡಿದ್ರೆ ಏನಾಗಿದೆ ಅಂತಂದ್ರೆ ಇವ್ರಿಗೆ ಒಂದು ಬೆಸ್ಟ್ ಅದರಿಂದ ಒಂದು ರಿಸಲ್ಟ್ ಏನಪ್ಪಾ ಅಂದ್ರೆ ಉಪಕಾರಿ ಸೂಕ್ಷ್ಮ ಜೀವಿಗಳಲ್ಲಿ ಚಲಾವಣೆ ತುಂಬಾ ಜಾಸ್ತಿ ಆಗಿದೆ
ತೋಟದಲ್ಲಿ. ಹ್ಮ್ ಹ್ಮ್
ಹಾ ತೋಟದಲ್ಲಿ. ಸೊ ಆ ಒಂದು ಪಕ್ಷ ಏನಾಗುತ್ತೆ ಅಂದ್ರೆ ಇಲ್ಲಿ ಭೂಮಿ ಮಣ್ಣು ಕಂಪ್ಲೀಟ್ ಸಾಫ್ಟ್ ಇದೆ ಮೇಡಮ್.
ಓಕೆ.
ಅದಾದ್ರೆ ಅವರು ಅರ್ಧ ಅಡಿಯಿಂದ ಒಂದಡಿ ಮಣ್ಣನ್ನ ಇವರು ಭೂಮಿಲಿ ಬಗದೆ ತೋರಿಸ್ಬಿಡೋದು, ಆ ಲೆವೆಲ್ಗೆ ಮಣ್ಣು ಸಾಫ್ಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲೇನಾಗುತ್ತೆ ಅಂದ್ರೆ ಇದು ನೀರು ಬಿದ್ದಾಗ ಅಷ್ಟು ನೀರು ಗಿಡಕ್ಕೆ ಬೇಕಾದಷ್ಟು ಅಷ್ಟು ನೀರು ಕೂಡ ಈಕ್ವಲಿ ಸಪ್ಲಿಮೆಂಟ್ ಆಗಿ ಉಳಿದ ನೀರು ಮೇಡಮ್ ಅಂತರ್ಜಲ ಮಟ್ಟ ಹಿಂಗೋ ಅಷ್ಟು ಅಂದ್ರೆ ಭೂಮಿ ಒಳಗಡೆ ಹೋಗುತ್ತೆ.
ಹ್ಮ್ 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 ಹ್ಮ್
ಇಲ್ಲಿ ಯಾವುದೇ ತರ ಮೇಲ್ಮಣ್ಣು ಕೊಚ್ಕೊಂಡ್ ಆಗೋದಾಗ್ಲಿ ಅಥವಾ ಮೇಲ್ಮಣ್ಣು ಹರ್ಕೊಂಡ್ ಆಗೋದಾಗ್ಲಿ ಆಗೋದಿಲ್ಲ. ಸೊ ಹೀಗಿದ್ದಾಗ ಇವ್ರಿಗೆ ನೀರ್ ನಿರ್ವಹಣೆ ಆಗಿರ್ಬೋದು ಮತ್ತೆ ಮಣ್ಣಿನ ನಿರ್ವಹಣೆ ಆಗಿರ್ಬೋದು ಎರಡು ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಆಗ್ತಿದೆ ಮೇಡಮ್.
ಹ್ಮ್
ಆಗ ಅತಿ ಹೆಚ್ಚಾಗಿ ನೀರು ಕೊಟ್ಟಿಲ್ಲ ಅಂದ್ರೂ ಕೂಡ ಭೂಮಿ ಒಳಗಡೆ ಇರುವಂತ ಒಂದು ಉಷ್ಣಾಂಶ ಚೆನ್ನಾಗಿ ಮೇಂಟೈನ್ ಆಗಿದೆ,
ಹ್ಮ್ ತೇವಾಂಶ ಇದೆ. ಓಕೆ, ಇನ್ನೊಂದು ಪ್ರಜ್ವಲ್, ಈಗ ತೋಟದಲ್ಲಿ ನಮ್ಗೆ ಮತ್ತೊಂದು ಬೆಳೆಯಾಗಿ ತೆಂಗು ಕೂಡ ನೋಡ್ತಾ ಇದ್ದೇವೆ ನಾವು.
ಹಾ ಹೌದು ಮೇಡಮ್, ಹೌದು ಮೇಡಮ್, ಹೌದು
ಅದಕ್ಕೆ ಏನಾದ್ರೂ ಸಪರೇಟ್ ಆಗಿ ಏನಾದ್ರೂ ಪೋಷಕಾಂಶ ಕೊಟ್ರಾ ಹೇಗೆ? ಅದಕ್ಕೆ ಯಾವ ಪೋಷಕಾಂಶ ಕೊಟ್ರು? ಏನಾದ್ರೂ ರಾಸಾಯನಿಕ ಕೊಟ್ರಾ ಹೇಗೆ?
ಮೇಡಮ್. ಎಂತ ರಾಸಾಯನಿಕ ಗೊಬ್ಬರನು ಕೊಟ್ಟಿಲ್ಲ ಮೇಡಮ್. ಅವ್ರು ಏನು ಈ ಶುಂಠಿ ಬೆಳೆಗೆ ಯೂಸ್ ಮಾಡ್ತಿದಾರಲ್ಲ, ಸೊ ಇದೇ ಒಂದು ಜಸ್ಟ್ ಈ ಬೆಳೆಗೆ ಮಾಡ್ತಿರೋಂತ ಒಂದು ಅವ್ರು ಇದನ್ನೇ ಪ್ರಮುಖ ಬೆಳೆಯಾಗಿ ತಗೊಂಡಿದ್ದಾರೆ.
ಓಕೆ.
ಅವ್ರು ಇವತ್ತು ತೋಟಕ್ಕೆ ಈ ಶುಂಠಿನ ಡಾಕ್ಟರ್ಸ್ ಅಲ್ಲಿ ಯೂಸ್ ಮಾಡ್ಕೊಂಡು ಹಾಕಿದಂತ ಮತ್ತೊಂದು ಉದ್ದೇಶ ಅಂತಂದ್ರೆ ಅವರು ಸರ್ ಅಟ್ಲೀಸ್ಟ್ ಇಲ್ಲಿ ತೆಂಗು ಕೂಡ ಇದೆ, ತೆಂಗು ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಸರ್ ಅಂತಂದು.
ಹ್ಮ್ ಹ್ಮ್ ಹ್ಮ್
ಆಗಿದೆ ಸರ್,
ಹ್ಮ್ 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 ಹ್ಮ್
ಈಗ ಅವ್ರು ನೋಡ್ದಂಗೆ ಮೇಡಮ್ ನೀವು ಫೋಟೋದಲ್ಲಿ ನೋಡ್ಬೋದು, ಕೆಲವೊಂದು ರಿಸಲ್ಟ್ಸ್ ನಾನು ಕಳ್ಸಿಕೊಟ್ಟಿದ್ದೀನಿ.
ಹೋಗ್ತಾ ಇದ್ದೀವಿ.
ಅವ್ರು ಅಪ್ಲೈ ಮಾಡೋದು ಓನ್ಲಿ ಫಾರ್ ಶುಂಠಿಗೆ ಮಾತ್ರ.
ನೋಡ್ತಾ ಇದ್ವಿ. ಹ್ಮ್ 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 ಹ್ಮ್
ಬಟ್ ತೆಂಗು ಕೂಡ ತುಂಬಾ ಚೆನ್ನಾಗಿದೆ ಮೇಡಮ್. ಆದ್ರೂ ಈ ಒಂದು ಟೈಮಲ್ಲಿ ಎಲ್ಲರೂ ತೆಂಗುನ ಆಕ್ಚುಲಿ ಕಿತ್ಬಿಟ್ಟಿರ್ತಾರೆ, ಎಲ್ಲೂ ಕೂಡ ನಮ್ಗೆ ಒಂಬಾಳೆ ಕಡೆ ನೋಡಿರಲ್ಲ.
ಒಣಗೋಗ್ತಾ ಇತ್ತು.
ಹ್ಮ್ ಹ್ಮ್
ಇಲ್ಲಿ ಕೆಲವೊಂದು ಗಿಡಗಳು ಒಣಗೋಗಿರೋ ಗಿಡಗಳು ಕೂಡ ತುಂಬಾ ಚೆನ್ನಾಗಿ ಚಿಗುರಿ ಒಂಬಾಳೆ ತುಂಬಾ ಚೆನ್ನಾಗಿ ಕತ್ತಿದೆ ಮೇಡಮ್.
ಓಕೆ, ಒಟ್ಟಿನಲ್ಲಿ ಆ ಒಂದು ತೆಂಗುಗೂ ಕೂಡ ಈಗ ಯಾವುದೇ ರಾಸಾಯನಿಕ ಒಂದು ಇದನ್ನಿಲ್ಲ ಅಲ್ವಾ?
ಇಲ್ಲ ಮೇಡಮ್, ಇಲ್ಲ ಇಲ್ಲ.
Okay okay Prajwal, thank you so much ಮಾತನಾಡಿದ್ದಕ್ಕೆ ಮೈಕ್ರೋಬಿ ಟಿವಿಯೊಂದಿಗೆ. ಇನ್ನು ನಾವು ನಮ್ಮ ಪ್ರತಿನಿಧಿ, ಮತ್ತೋರ್ವ ಪ್ರತಿನಿಧಿ ಆಗಿರುವಂತಹ ಅಭಿಲಾಷ್ ಅವರೊಂದಿಗೆ ಮಾತನಾಡೋಣ ಈಗ.
ಹಾ ಮೇಡಮ್,
ಅವರೊಂದಿಗೆ ಫೋನ್ ಕೊಡಿ.
ಮೇಡಮ್ ಹೇಳಿ.
ನಮಸ್ತೆ ಸರ್, ಹೇಗಿದ್ದೀರಾ?
ನಾವು ಸೂಪರ್ ಮೇಡಮ್, ನೀವು?
ನಾನು ಆರಾಮಾಗಿದ್ದೀನಿ. ತೋಟನ ವೀಕ್ಷಣೆ ಮಾಡಿದ್ರ ಸರ್ ಸಂಪೂರ್ಣವಾಗಿ?
ಹೌದು ಮೇಡಮ್, ಹೌದು.
ತೋಟದಲ್ಲಿ ಈ ಒಂದು ತಪ್ಪು ರೈತ ಮಾಡದೇ ಇದ್ದಿದ್ರೆ ಇಳುವರಿ ಇನ್ನೂ ಚೆನ್ನಾಗಿ ಬರ್ತಿತ್ತು, ಬೆಳೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ನುವಂಥದ್ದು ತಪ್ಪಾದ್ರೆ ಏನದು ಆ ತಪ್ಪು?
ಹ್ಞೂ. ಖಂಡಿತ. ಇದು ಸೀಡ್ ಟ್ರೀಟ್ಮೆಂಟ್ ಮೇಡಮ್.
ಏನದು? ಸೀಡ್ ಟ್ರೀಟ್ಮೆಂಟು, ಬೀಜೋಪಚಾರ.
ಬೀಜೋಪಚಾರ. ಬೀಜೋಪಚಾರ ಒಂದು ಮಾಡಿದ್ರೆ ಇನ್ನೊಂದು ಸ್ವಲ್ಪ ಬಯೋಮಾಸ್ ಚೆನ್ನಾಗಿ ಬಂದಿರೋದು ಇವರ ತೋಟದಲ್ಲಿ.
ಓಕೆ, ಅಂದ್ರೆ ಅವರು ಬೀಜೋಪಚಾರ ಮಾಡ್ಕೊಂಡಿರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಓಕೆ ಓಕೆ ಸರ್, ಮತ್ತೆ ಹೇಳಿ, ಮತ್ತೆ ತೋಟದ ಬಗ್ಗೆ ಏನೇನೆಲ್ಲ ನೋಡಿದ್ರಿ? ಒಳ್ಳೊಳ್ಳೆ ಒಂದು ಅಂಶ ಅಂತ ಅಂದ್ರೆ ಏನ್ ನೋಡಿದ್ರಿ? ಇನ್ನು ರೈತ ಇನ್ನು ಈ ತಪ್ಪು ಹೆಜ್ಜೆ ಇಟ್ಟ ಅನ್ನೋದಾದ್ರೆ ಏನು?
ನೋಡಿ ಮೇಡಮ್, ನ್ಯೂ ಸಾಯಿಲ್ ಅಲ್ಲಿ ಏನ್ ಹೇಳ್ತೀವಿ ನಾವು, ಏನು ಸಾಯಿಲ್ ಬಯೋಲಾಜಿಕಲ್ ಆರ್ಗ್ಯಾನಿಕ್ ಮ್ಯಾಟರ್ ಅಂತ ಏನ್ ಹೇಳ್ತೀವಿ, ನೈಟ್ರೋಜನ್ ಆಗಿರ್ಬೋದು, ಕಾರ್ಬನ್ ಆಗಿರ್ಬೋದು, ಮ್ಯಾಕ್ರೋ ಮತ್ತೆ ಮೈಕ್ರೋಬ್ಸ್ ಆಗಿರ್ಬೋದು, ಅರ್ಥಮ್ಸ್ ಆಗಿರ್ಬೋದು, ಎಲ್ಲ ಬರ್ತಾ ಇದೆ ಇವ್ರ ಸಾಯಿಲ್.
ಹ್ಮ್ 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 ಓಕೆ, ಎರೆಹುಳ ಕಾಣ್ತಾ ಸರ್ ನಿಮ್ಗೆ ತೋಟದಲ್ಲಿ?
ಹಾ, ಹೌದು ಹೌದು ಹೌದು.
ಓಕೆ ಸರ್, ಓಕೆ. ರೈತರು ಎರೆಹುಳ ನೋಡಿದ ತಕ್ಷಣ ಅವರು ಏನಂತ ಹೇಳಿದ್ರು ನಿಮ್ಗೆ?
ಹಾ, ಅವ್ರು ಖುಷಿಯಾಗಿದೆ ಮೇಡಮ್ ಅವ್ರಿಗೆ.
ಓಕೆ, ಅಂದ್ರೆ ನಮ್ಮ ಪ್ರತಿಯೊಂದು ವಿಡಿಯೋದಲ್ಲಿ ನಾವು ಯಾವಾಗ್ಲೂ ವಿಚಾರ ಎತ್ಕೊಳ್ಳೋದೇ ಎರೆಹುಳದಿಂದ ಅಲ್ವಾ? ಸೊ ರೈತರು ತಮ್ಮ ತೋಟದಲ್ಲಿ ಎರೆಹುಳ ನೋಡಿದಾಗ ಸಾಕಷ್ಟು ಅಚ್ಚರಿ ಗುರಿಯಾಗಿರ್ತಾರೆ ಅವಾಗ.
ಹೌದೌದು, ಯಾಕಂದ್ರೆ
ಹಂಗಾಗಿ
ನ್ಯಾಚುರಲ್ ಫ್ಲವರ್ ಅಂತ ಏನ್ ಹೇಳ್ತೀವಿ ಅದನ್ನ ಎರೆಹುಳು ಮಾತ್ರ.
ಹೌದು.
ಹಾ,
Okay sir, thank you so much sir Microbi ಟಿವಿಯೊಂದಿಗೆ ಮಾತನಾಡಿದ್ದಕ್ಕೆ.
thank you madam, thank you.
Okay ರೈತ ಬಾಂಧವರೇ, ನೋಡ್ತಾ ಇದ್ದೀರಾ ನೀವು ತೋಟವನ್ನ. ಆ ಒಂದು ತೋಟದಲ್ಲಿ ಇರ್ತಕ್ಕಂಥ ತೆಂಗು ಬೆಳೆನೂ ಆಗಿರ್ಬೋದು ಅಥವಾ ಶುಂಠಿ ಬೆಳೆನೂ ಆಗಿರ್ಬೋದು, ಒಂದು ಕಾಳು ರಾಸಾಯನಿಕ ಗೊಬ್ಬರನ ಮೂಸಿಲ್ಲ, ಪಡೆದಿಲ್ಲ, ನುಂಗಿಲ್ಲ ಆ ಒಂದು ತೋಟ. ಹಂಗಾಗಿ ಇವತ್ತು ಸಾವಯವ ಕೃಷಿಯಲ್ಲಿ ಅಂತಹ ಅತ್ಯುತ್ತಮ ಬೆಳೆ ಬೆಳೆಯಕ್ಕೆ ಸಾಧ್ಯ ಆಗಿದೆ. ನೋಡಿದ್ರೆ ನೀವು ದೃಶ್ಯದಲ್ಲಿ ನಮ್ಮ ಪ್ರತಿನಿಧಿಗಳಾಗಿರ್ಬೋದು ಅಥವಾ ರೈತ ಆಗಿರ್ಬೋದು, ಅವರ ಎದೆ ಎತ್ತರಕ್ಕೆ ಬೆಳೆ ನಿಂತಿರುವಂತಹ ಶುಂಠಿ ಬೆಳೆ. ಈ ಶುಂಠಿ ಬೆಳೆಯನ್ನ ನಮ್ಮ ರಾಸಾಯನಿಕ ಕೃಷಿಯಲ್ಲಿ ಬೆಳೆಯಕ್ಕಾಗತ್ತಾ? ಬೆಳೆದ್ರೂ ಪ್ರಾರಂಭದಲ್ಲಿ ಬೆಳಿಬಹುದು, ಆದ್ರೆ ಹಂತ ಹಂತವಾಗಿ ನೋಡ್ತಾ ಹೋದ್ರೆ ಮತ್ತೆ ಮತ್ತೆ ಮುಂದಿನ ವರ್ಷ ಮುಂದಿನ ವರ್ಷ ಅಂತ ನೋಡಕ್ಕಂತ ಹೋದ್ರೆ ಅವಾಗ ಇಂತಹ ಇಳುವರಿ ಸಿಗದೆ ಹೋಗುತ್ತೆ, ಸಿಗೋಕೆ ಸಾಧ್ಯನೇ ಇಲ್ಲ. ಆದ್ರೆ ಸಾವಯವದಲ್ಲಿ ಮಾತ್ರ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಇಳುವರಿನ ನೀವು ತೆಗೆದುಕೊಳ್ಬಹುದು, ಮಣ್ಣಿನ ಫಲವತ್ತತೆಯನ್ನ ಮಾಡ್ಕೊಳ್ಬಹುದು. ಮಣ್ಣು ಫಲವತ್ತಾಗಿದ್ರೆ ರೈತ ನೆಮ್ಮದಿಯಾಗಿರ್ತಾನೆ, ಬೆಚ್ಚಗಿರ್ತಾನೆ, ಆಗ ದೇಶವೂ ಕೂಡ ಬೆಚ್ಚಗಿರುತ್ತೆ ಅನ್ನೋದಕ್ಕೆ ಈ ಒಬ್ಬ ಕೃಷಿಕನೇ ನೈಜ ಉದಾಹರಣೆ ಅಂತ ಹೇಳ್ತಾ ಹೀಗೆ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.
ಈ ಕಾರ್ಯಕ್ರಮದ ಮುಖ್ಯ ಪ್ರಾಯೋಜಕರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ, ಇದು ರೈತರ ಪಾಲಿನ ಸಾವಯವ ಬಂಗಾರ. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ, ರೈತರ ಪಾಲಿನ ಸಾವಯವ ಬಂಗಾರ. ಬೆಳೆ ಯಾವುದೇ ಆಗಿರಲಿ, ಡಾಕ್ಟರ್ ಸಾಯಿಲ್ ನಿಮ್ಮ ಸಂಗಾತಿಯಾಗಿರಲಿ. MICROBI AGROTECH ಸಂಸ್ಥೆಯ ಹೆಮ್ಮೆಯ ಕೊಡುಗೆ, ರಾಜ್ಯದಾದ್ಯಂತ ಪ್ರತಿ ತಾಲೂಕಿನಲ್ಲೂ ಡಾಕ್ಟರ್ ಸಾಯಿಲ್ ಲಭ್ಯ.
ಅಧಿಕೃತ ಡೀಲರ್ಗಳಿಂದ ಮಾತ್ರ ಡಾಕ್ಟರ್ ಸೈಲ್ ಉತ್ಪನ್ನಗಳನ್ನು ಖರೀದಿಸಿ ಅಧಿಕೃತ ಸೇವೆ, ಸಲಹೆ ಪಡೆಯುವ ಅಮೂಲ್ಯ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಯಾವುದೇ ಮಾಹಿತಿ ಬೇಕಿದ್ದಲ್ಲಿ ಕರೆ ಮಾಡಿ 9099262233.